ನಮಸ್ಕಾರ ಸ್ನೇಹಿತರೆ, welcome to Kannada Fact YouTube channel. ಬನ್ನಿ, ಈ ದಿನ ಎರಡು ಸರ್ಪಗಳಲ್ಲಿರುವ ವ್ಯತ್ಯಾಸಗಳನ್ನು ನೋಡೋಣ. King cobra, eastern indigo. ವಿಷದಲ್ಲಿ ನೋಡೋದಾದರೆ ಕಿಂಗ್ ಕೋಬ್ರಾ ವಿಷವಂತ ಹಾವು, ಇಂಡಿಗೋ ವಿಷರಹಿತ ಹಾವು. ಉದ್ದವನ್ನು ನೋಡೋದಾದರೆ ಕಿಂಗ್ ಕೋಬ್ರಾ 13 ಅಡಿಗಿಂತ ಉದ್ದ, ಇಂಡಿಗೋ 7ರಿಂದ 9 ಅಡಿ ಬೆಳೆಯುತ್ತದೆ. ಬಣ್ಣದಲ್ಲಿ ಕಿಂಗ್ ಕೋಬ್ರಾ
ಕಪ್ಪು ಮತ್ತು ಹಳದಿ.
ಇಂಡಿಗೋ ಕಪ್ಪು ಮತ್ತು ನೀಲಿ ಬಣ್ಣ. ಇವುಗಳ ವಾಸಸ್ಥಳ: ಕಿಂಗ್ ಕೋಬ್ರಾ ಭಾರತ, ಚೀನಾ, ದಕ್ಷಿಣ ಏಷ್ಯಾ. ಇಂಡಿಗೋ ಅಮೆರಿಕಾದ ದಕ್ಷಿಣ ಭಾಗ. ಇನ್ನು ಆಹಾರ: ಕಿಂಗ್ ಕೋಬ್ರಾ ಸರ್ಪಗಳನ್ನು ತಿನ್ನುತ್ತದೆ. ಇಂಡಿಗೋ ಸರ್ಪಗಳು ಮತ್ತು ಕಪ್ಪೆಗಳನ್ನು ತಿನ್ನುತ್ತದೆ. ಕೋಪ: ಕಿಂಗ್ ಕೋಬ್ರಾ ಶತ್ರುವಿಗೆ ಬೆದರಿಕೆ ನೀಡುತ್ತದೆ. ಇಂಡಿಗೋ ಕೋಪವಿಲ್ಲ, ಶಾಂತಿಯತೆ ಹಾವು. ಇವುಗಳಿಂದ ಮನುಷ್ಯರಿಗೆ ಅಪಾಯವಿದೆಯೇ? ಕಿಂಗ್ ಕೋಬ್ರಾ ಜೀವಕ್ಕೆ ಕುತ್ತು, ಇಂಡಿಗೋ ಅಪಾಯವೇ ಇಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.